ನಮಸ್ಕಾರ ಗೆಳೆಯರೇ, ಇವತ್ತು ನಮ್ಮ ನಮ್ಮ ನಾಮಪದಗಳಲ್ಲಿ ಕೊನೆಯ ಕ್ಲಾಸು ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತು ಗ್ಯಾರಂಟಿಯಾಗಿ ನಾಮಪದಗಳನ್ನು ನಾನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ನಾನು ಮೂರು ಶಬ್ದಗಳನ್ನ ತೊಗೊಂಡಿದ್ದೀನಿ. ಅಲ್ಲಿ ಮೂರು ಶಬ್ದಗಳು ಅಥವಾ ಪದಗಳನ್ನ ತೊಗೊಂಡಿದ್ದೀನಿ. ಅವುಗಳಿಗೆ ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿಸಿ ಹೇಗೆ ಬದಲಾವಣೆ ಹೊಂದುತ್ತವೆ ಅಂತ ನಿಮಗೆ ತಿಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಮೊದಲೇ ತಿಳಿಸಿದ ಹಾಗೆ ಇವತ್ತಿನ ಮೊದಲನೇ ಶಬ್ದ ಕಣ್ಣು. ಕಣ್ಣು ಜೊತೆಗೆ ನಾನು ಇವತ್ತು ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿಸಿ ನಿಮಗೆ ಹೇಳುವ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಕಣ್ಣು ಅನ್ನೋದು ಪ್ರಥಮ ವಿಭಕ್ತಿಯಲ್ಲಿ ಹೇಳ್ಬೇಕಾದ್ರೆ ಕಣ್ಣು ಅಂತಾಗುತ್ತೆ. ಹಾಗೆ ದ್ವಿತೀಯ ವಿಭಕ್ತಿಯಲ್ಲಿ ಹೇಳ್ಬೇಕಾದ್ರೆ ಅನ್ನು ಅಂತಾಗುತ್ತೆ ಅಲ್ಲ, ಅಲ್ಲಿ ಸೇರಿಸಿದಾಗ ಕಣ್ಣು ಅಂತಾಗುತ್ತೆ. ತೃತೀಯದಲ್ಲಿ ಕಣ್ಣಿನಿಂದ ಅಂತಾಗುತ್ತೆ. ಚತುರ್ಥಿಯಲ್ಲಿ ಕಣ್ಣಿಗೆ ಅಂತಾಗುತ್ತೆ. ಯಾಕಂದರೆ ಇಲ್ಲಿ ಪ್ರತ್ಯಯ ಗೆ ಗೆ ಕೆ ಅಂತ ಮೂರಿದೆ, ಅದರಲ್ಲಿ ನಾವು ಗೆ ತಗೋತಾ ಇದ್ದೀನಿ. ಹಾಗೆ ಪಂಚಮಿಯಲ್ಲಿ ದೆಸೆಯಿಂದ ಅಂತ ಇರುತ್ತೆ. ಇಲ್ಲಿ ನಾನು ಕಣ್ಣು ಎನ್ನುವ ಶಬ್ದವನ್ನು ಸೇರಿಸಿದಾಗ ಅದು ಕಣ್ಣಿನ ದೆಸೆಯಿಂದ ಅಂತಾಗುತ್ತೆ. ಷಷ್ಠಿಯಲ್ಲಿ ಷಷ್ಠಿ ವಿಭಕ್ತಿಯಲ್ಲಿ ಪ್ರತ್ಯಯ ಅ ಇದೆ, ಆದ್ದರಿಂದ ಇದು ಕಣ್ಣಿನ ಅಂತಾಗುತ್ತೆ. ಸಪ್ತಮಿಯಲ್ಲಿ ಅಲ್ಲಿ ಅಂತ ಇದೆ, ಅಲ್ಲಿ ಎನ್ನುವ ಪ್ರತ್ಯಯವಿದೆ, ಆದ್ದರಿಂದ ಇದು ಈಗ ಸಪ್ತಮಿಯಲ್ಲಿ ಹೇಳ್ಬೇಕಾದ್ರೆ ಕಣ್ಣು ಎಂಬ ಶಬ್ದದೊಂದಿಗೆ ಸೇರಿದಾಗ ಕಣ್ಣಲ್ಲಿ ಅಂತಾಗುತ್ತೆ. ಸಂಬೋಧನದಲ್ಲಿ ಹೇಳ್ಬೇಕಾದ್ರೆ ನಿಮಗೆ ಗೊತ್ತಿರ್ಬೋದು, ಸಂಬೋಧನದಲ್ಲಿ ವಿಭಕ್ತಿ ಎ ಇರ ಎ ಅಂತ ಮೂರಿದೆ. ಅದರಲ್ಲಿ ಸಂಬೋಧನ ಮಾ ಹೇಳ್ಬೇಕಾದ್ರೆ ನಾವು ಕಣ್ಣಿನೇ ಅಂತ ಹೇಳ್ಬೇಕು, ಕಣ್ಣನೇ ಹೇಳ್ಬೇಕು. ಸಾರಿ, ತಪ್ಪಾಗಿದೆ, ಟೈಪ್ ಮಾಡುವಾಗ ಕಣ್ಣಿನ ಅಂತ ಆಗಿದೆ, ತಪ್ಪದು, ಕಣ್ಣನೇ ಅಂತ ಹೇಳ್ಬೋದು. ಮುಂದಿನ ಪದ ಶಬ್ದ ಅದು ಕೆರೆ. ಕೆರೆ ಎನ್ನುವ ಶಬ್ದದೊಂದಿಗೆ ನಾನು ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿಸಿದಾಗ ಹೇಗೆ ಬದಲಾವಣೆ ಹೊಂದುತ್ತೆ ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪ್ರಥಮದಲ್ಲಿ ಕೆರೆಯು ಅಂತ ಆಗುತ್ತೆ, ದ್ವಿತೀಯದಲ್ಲಿ ಕೆರೆಯನ್ನು ಅಂತ ಆಗುತ್ತೆ, ತೃತೀಯದಲ್ಲಿ ಕೆರೆಯಿಂದ ಅಂತ ಆಗುತ್ತೆ, ಚತುರ್ಥಿಯಲ್ಲಿ ಕೆರೆಗೆ ಅಂತ ಆಗುತ್ತೆ, ಪಂಚಮಿಯಲ್ಲಿ ಕೆರೆಯ ದೆಸೆಯಿಂದ ಅಂತ ಆಗುತ್ತೆ, ಷಷ್ಠಿಯಲ್ಲಿ ಕೆರೆಯ ಅಂತ ಆಗುತ್ತೆ, ಸಪ್ತಮಿಯಲ್ಲಿ ಕೆರೆಯ ಕೆರೆಯಲ್ಲಿ ಅಂತ ಆಗುತ್ತೆ, ಸಂಬೋಧನೆಯಲ್ಲಿ ಕೆರೆಗೆ ಅಂತಾಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಶಬ್ದ ತಗೊಂಡಿದ್ದೀನಿ, ನೋಡ್ಕೊಳ್ಳಿ. ಆ ಶಬ್ದವೇ ಅಲೆ ಅಂತಾಗುತ್ತೆ. ಅಲೆ ಎಂಬ ಶಬ್ದದೊಂದಿಗೆ ನಾನು ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿಸಿದಾಗ ಹೇಗೆ ಬದಲಾವಣೆ ಹೊಂದುತ್ತದೆ ಅಂತ ತೋರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪ್ರಥಮದಲ್ಲಿ ಅಲೆಯು ಅಂತಾಗುತ್ತೆ, ದ್ವಿತೀಯದಲ್ಲಿ ಅಲೆಯನ್ನು ಅಂತಾಗುತ್ತೆ, ತೃತೀಯದಿಂದ ತೃತೀಯದಲ್ಲಿ ಅಲೆಯಿಂದ ಅಂತಾಗುತ್ತೆ, ಚತುರ್ಥಿಯಲ್ಲಿ ಗೆ ಅಲೆಗೆ ಅಂತಾಗುತ್ತೆ, ಪಂಚಮಿಯಲ್ಲಿ ಅಲೆಯ ದೆಸೆಯಿಂದ ಅಂತಾಗುತ್ತೆ, ಷಷ್ಠಿಯಲ್ಲಿ ಅಲೆಯ ಅಂತಾಗುತ್ತೆ, ಸಪ್ತಮಿಯಲ್ಲಿ ಅಲೆಯಲ್ಲಿ ಅಂತಾಗುತ್ತೆ, ಸಂಬೋಧನದಲ್ಲಿ ಅಲೆಗೆ ಅಂತಾಗುತ್ತೆ. ಇವತ್ತಿಗೆ ಇದು ಸಾಕು.
ನಾನು ಮೊದಲೇ ಹೇಳಿದೆ, ಇವತ್ತು ನಾಮಪದಗಳನ್ನ ಮುಗಿಸ್ತಾ ಇದ್ದೀನಿ ಅಂತ ಹೇಳಿದೆ. ಮುಂದೆ ಅಧ್ಯಾಯ ಐದರಲ್ಲಿ ಬೇರೆ ವಿಷಯ ಇದೆ, ಅದನ್ನು ಈಗ ಹೇಳ್ತಾ ಇದ್ದೀನಿ. ಅಂದರೆ ನಾನು ಮುಂದಿನ ಭಾನುವಾರ ಅಧ್ಯಾಯ ಐದು ಕ್ರಿಯಾಪದಗಳು ಅಂದರೆ ಏನು ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆದ್ದರಿಂದ ಭಾನುವಾರ ಮುಂದಿನ ಭಾನುವಾರ ಕ್ರಿಯಾಪದಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ನಿಮ್ಮ ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ. ಕೊನೆಗೆ ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು.